ಇರುತ್ತೆ, ಅದನ್ನು ಉಳಿಸ್ಕೊಬೇಕಾಗುತ್ತೆ. ಓಕೆನಾ? ಏನಕ್ಕೋಸ್ಕರ ಇದು ಹೇಳ್ತಾ ಇದ್ದೀನಿ, ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕಾಂಪಿಟೇಟಿವ್ ವರ್ಲ್ಡ್ ಅನ್ನೋದು ಬೇರೆ ಸ್ಟಡೀಸ್ಗಿಂತ ಡಿಫ್ರೆಂಟು. ಈಗ ನಾವು ಫಾರ್ ಎಕ್ಸಾಂಪಲ್ ಡಿಗ್ರಿ ಆಗಿರ್ಬೋದು, ಮಾಸ್ಟರ್ಸ್ ಆಗಿರ್ಬೋದು, ಏನೇ ಬೇಕಾದ್ರೂ ಓದಿದ್ರು ಅದರಲ್ಲಿ ಒಂದು ಲಾಸ್ಟಿಗೆ ಒಂದು 6 ಮಂತ್ಸ್ ಆತಿದ್ದಾಗ ಅಥವಾ 1 ಇಯರ್ ಆತಿದ್ದಾಗ ಒಂದು ಸರ್ಟಿಫಿಕೇಟ್ ಅಂತ ಸಿಗುತ್ತೆ. ಆದ್ರೆ ಇಲ್ಲಿ ನೀವು 1 ವರ್ಷ ಅಲ್ಲ, 2 ವರ್ಷ, 3 ವರ್ಷ, ಎಷ್ಟೇ ವರ್ಷ ಓದಿದ್ರು not a certificate, you need that job. Job ಸಿಕ್ಕಿದ್ರೆ ಮಾತ್ರ ನೀನು ಎಷ್ಟೇ ವರ್ಷ ಓದಿದ್ಯಾ ಅನ್ನೋದಕ್ಕೆ ಮಾತ್ರ ಬೆಲೆ, ಅಥವಾ ನೀನು ಎಷ್ಟು ವರ್ಷ ಓದಿದ್ಯಾ ಅನ್ನೋದು ನೆಸೆಸಿಟಿ ಇರಲ್ಲ. ಮತ್ತೆ ನೀನು ಬೆಳಗ್ಗೆ ಓದ್ದೆ ರಾತ್ರಿ ಓದೆ ಅನ್ನೋದಲ್ಲ. ಅಂದ್ರೆ ನಿಮ್ಗೆ ಇಲ್ಲಿಗೆ ಬಂದಿದ್ರೆ ಅಮೋಘ ವರ್ಷಕ್ಕೆ ಅಂದ್ರೆ ಏನಕ್ಕೋಸ್ಕರ ಬಂದಿದೀವಿ? ಏನಕ್ಕೋಸ್ಕರ ಬಂದಿದ್ದೀರಾ? ಜಾಬ್ಗೋಸ್ಕರ ಬಂದಿದ್ದೀರಾ ಅಲ್ವಾ? ಮೇನ್ ಆಗಿ ಬೇಕಿರೋದೇ ನಿಮ್ಗೆ ಜಾಬ್ ಅನ್ನೋದು. ಯಾಕೆಂದ್ರೆ ಯಾವುದೇ ಒಂದು ಫಸ್ಟ್ ನಮ್ಮ ಏಮ್ ಬಂದು ಸರಿ ಹೇಳ್ದಂಗೆ UPSC ಅಥವಾ KAS ಅಂತಾನೆ ಏಮ್ ಇರಲಿ, ಅಟ್ಲೀಸ್ಟ್ ಒಂದು ಪೊಲೀಸ್ ಕಾನ್ಸ್ಟೇಬಲ್ ತಗೊಂಬೋದಾ? ಏನಕ್ಕೋಸ್ಕರ ಇದು ಹೇಳ್ತಾ ಇದೀವಿ ಅಂದ್ರೆ, ಫಸ್ಟ್ ಒಂದು ಪೊಲೀಸ್ ಕಾನ್ಸ್ಟೇಬಲ್ ತಗೊಳ್ಳೋಣ, ಅದಾದ್ಮೇಲಿಂದ ಅಲ್ಲೇ ವರ್ಕ್ ಮಾಡ್ಕೊಂಡು ಅಪ್ಕಮಿಂಗ್ ಅಲ್ಲಿ ನಾವು ವಿಕ್ವಾಲ್ ನಾವು ಹೋಗ್ಬೋದು, PSI ಆಗ್ಬೋದು ಅಥವಾ KAS ಮಾಡ್ಬೋದು ಅಥವಾ IAS, IPS. ಯಾಕೆಂದ್ರೆ ನೀವು ತುಂಬಾ ಜನ ಉದಾಹರಣೆ ನೋಡಿದ್ದೀರಾ, ನಮ್ಮ ಲೈಬ್ರರಿಯಲ್ಲಿ ತುಂಬಾ ಜನ ಓದ್ತಿರ್ತಾರೆ, ಆಲ್ಮೋಸ್ಟ್ ಪೊಲೀಸ್ನವ್ರು ಓದ್ತಿದ್ದಾರೆ, ಜೊತೆಗೆ FDA ಆಗಿರೋರು ಓದ್ತಿದ್ದಾರೆ, ನೋಡಿದ್ದೀರಾ? ಅವರೆಲ್ಲ ಅಷ್ಟು ಜಾಬಲ್ಲಿ ಇದ್ದು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರು ಅವ್ರು ಏನಕ್ಕೋಸ್ಕರ ತುಂಬಾ ಓದ್ತಿದ್ದಾರೆ ಹೇಳಿ? ಫಸ್ಟ್ ಒಂದು ನನಗೆ ಸೊಸೈಟಿಯಲ್ಲಿ ಒಂದು ಸೆಕ್ಯೂರ್ ಆಗೋಣ, ಆ್ಯಂಡ್ then ಒಂದು ರೆಸ್ಪೆಕ್ಟ್ ತಗೊಳೋಣ ಅನ್ನೋದಕ್ಕೋಸ್ಕರ ಒಂದು ಚಿಕ್ಕದಾದ್ರೂ ಒಂದು ಹುದ್ದೆ ತಗೊಂಡು ಅಲ್ಲಿಂದ ಕುಂತ್ಕೊಂಡು ಓದ್ತಾ ಹೋಗ್ತಿದ್ದಾರೆ ತುಂಬ ಜನ. ಓಕೆನಾ? ರೀಸೆಂಟಾಗಿ ನಮ್ಮ ಲೈಬ್ರರಿಯಿಂದಲೇ KAS ಎಕ್ಸಾಮ್ಸ್ನ 3 ಜನ ವಿದ್ಯಾರ್ಥಿ ಬರೆದು, ಪ್ರಿಲಿಮ್ಸ್ ಬರೆದು ಮೇನ್ಸ್ ಸಹ ಬರೆದಿದ್ದಾರೆ. ಜೊತೆಗೆ PSI ಸಹ ತುಂಬ ಜನ ಕ್ಲಿಯರ್ ಮಾಡಿದ್ದಾರೆ. ಆ್ಯಂಡ್ then VAO exams ಸಹ ಕ್ಲಿಯರ್ ಮಾಡಿದ್ದಾರೆ, ಮತ್ತು SSC banking exams ಸಹ ಕ್ಲಿಯರ್ ಮಾಡಿದ್ದಾರೆ. ಅದೇ ಥರ ಅವರನ್ನು ನೋಡಿ ಅವರ ಮಾರ್ಗದರ್ಶನದಲ್ಲಿ ನೀವು ಸಹ ಚೆನ್ನಾಗಿ ಓದಿ ಕ್ಲಿಯರ್ ಮಾಡಿ ಮನೆಗೆ ಹೋಗುವಾಗ ನಾವು ಒಂದು ನಮ್ಮ ಹೆಸರೇನು ಇರುತ್ತೆ ಅದರ ಜೊತೆಗೆ ಒಂದು ಟ್ಯಾಗ್ ಲೈನನ್ನು ಹಾಕೊಂಡು ಹೋಗ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು KAS ಆಗಿದ್ದೀರಿ ಅಂದರೆ KAS ನಿಮ್ಮ ನೇಮು, ಆ ಥರ ಹೋಗ್ಬೇಕಾದ್ರೆ ಬರೇ ನಿಮ್ಮ ಹೆಸರು ಮುಂದೆ ಬರೇ ಹೆಸರು ತಗೊಂಡು ಹೋಗೋದಲ್ಲ, ಅದನ್ನು ನೀವು ಏನಾದ್ರು ಒಂದು ಟ್ಯಾಗ್ ಲೈನ್ ತಗೊಂಡು ಹೋದಾಗ ನಿಮ್ಮ ತಂದೆ ತಾಯಿ ಕೇಳೋದು ಅದೊಂದೇ. ಇನ್ನೇನಾದ್ರು ಕೇಳ್ತಾ ಇದ್ದಾರೆ ಅವರು? ಏನಾದ್ರು ಆಶೀಸ್ ಇದೆಯಪ್ಪ ಅವ್ರಿಗೆ? ಅವ್ರಿಗೇನು ಇರೋದಿಲ್ಲ. ಅವ್ರಿಗೆ ಬೇಕಾಗಿರೋದೇ ನೀವು ಒಂದು ಅಚೀವ್ ಮಾಡಿ ಒಂದು ಸೊಸೈಟಿಯಲ್ಲಿ ನಿಮ್ಮ ತಂದೆ ತಾಯಿಯ ಹೆಸರನ್ನ ಉಳಿಸುವಂಥ ಒಳ್ಳೆ ಪೊಸಿಷನ್ಗೆ ಹೋಗ್ಬೇಕಾಗಿರೋದೇ ಅವ್ರಿಗೆ ಬೇಕಾಗಿರುವ ಒಂದು ನಿಮ್ಮ ಕಡೆಯಿಂದ ಕೊಡಬೇಕಾಗಿರೋ ಒಂದು ಉಡುಗೊರೆ ಆಗಿರುತ್ತೆ. ಇದನ್ನ ನಾನು ಇದು 2025ರಲ್ಲಿ ಏನಾಗಿದೆ ಬೇಡ, ಇನ್ನು 2026ರಲ್ಲಿ ನಾವು ಏನೇನು ಮಾಡಿದ್ದೀವಿ, ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಅವನ್ನೆಲ್ಲ ಸೈಡಿಗೆ ಇಟ್ಟು 2026ರಲ್ಲಿ ನನ್ನ ಗುರಿ ಏನಾಗಿರ್ಬೇಕು, ಯಾವ ಎಕ್ಸಾಮ್ಸ್ನ ಕ್ಲಿಯರ್ ಮಾಡೋದಕ್ಕೆ ಅಂತಲೇ ಆಗಿರ್ಬೇಕಾಗಿರುತ್ತೆ. ಈಗ ನೀವೆಲ್ಲ ಏನು ಹೇಳ್ತೀರಾ, ಸರ್ ಎಕ್ಸಾಮ್ ನೋಟಿಫಿಕೇಶನ್ ಆಗ್ತಾ ಇಲ್ಲ, ಯಾವ ಥರ ನಾವು ಪ್ರಿಪೇರ್ ಆಗೋದು? ಎಕ್ಸಾಮ್ ನೋಟಿಫಿಕೇಶನ್ ಆಗ್ತಿಲ್ಲ, ಓಕೆ, ಎಕ್ಸಾಮ್ ನೋಟಿಫಿಕೇಶನ್ ಆಗಿದ ತಕ್ಷಣ ನಾಳೆ ಎಕ್ಸಾಮ್ ಕೊಟ್ಟರೆ ನೀವು ಬರೆಯೋಕೆ ಪ್ರಿಪೇರ್ ಆಗಿದ್ದೀರಾ?
ಇಲ್ಲ. ಯಾಕೆಂದ್ರೆ KEA exams ಕಾಲ್ ಆಗ್ತಿದ್ದಂಗೆನೆ ಜಸ್ಟ್ ಅವರು ಕೊಟ್ಟಿದ್ದೆ 4 ಮಂತ್ಸ್. 4 ಮಂತ್ಸ್ ಟೈಮ್ ಕೊಡ್ತಿದ್ದಂಗೆ ಏನು ಹೇಳಿದ್ರು ಎಲ್ಲರೂ? 4 ಮಂತ್ಸಲ್ಲಿ ಏನು ಓದ್ಬೋದು ನಾವು? ಯಾಕೆ ಒನ್ ಇಯರಿಂದ ಯಾವ ಎಕ್ಸಾಮ್ಸ್ ನೋಟಿಫಿಕೇಶನ್ ಇಲ್ಲ, ಆ ಟೈಮಲ್ಲಿ ಯಾಕೆ ಓದಲಿಲ್ಲ ನಾವು, ಅಲ್ವಾ? ಮೀನ್ಸ್ ಎಕ್ಸಾಮ್ ನಾಳೆ ಅಂತ ಕುಂತ್ಕೊಂಡು ಓದ್ತೀವಿ ಅಂದ್ರೆ it is not a degree exam, it is a competitive exams. ಅಂದ್ರೆ ನೀವು ಒಂದು ದಿನ ಓದೋದು ಕಮ್ಮಿ ಮಾಡ್ತೀರಾ ಅಂದ್ರೆ ನೀವು ಎಷ್ಟು ಮುಂದೆ ಇರ್ತೀರಾ ಅಂದ್ರೆ ಹಿಂದೆ ಹೋಗ್ತಾ ಹೋಗ್ತೀರಾ. ಮೀನ್ಸ್ ಈ ಕಾಂಪಿಟೇಷನ್ ನಲ್ಲಿ 1 ಲಕ್ಷ ಜನ ಓದ್ತಿದ್ದೀರಾ ಅಂದ್ರೆ ಒಂದು ದಿನ ನೀವು ಓದ್ಲಿಲ್ಲ ಅಂದ್ರೆ 1 ಲಕ್ಷ ಜನದಲ್ಲಿ ನೀವು 10,000 ಜನದಲ್ಲಿ ಹಿಂದೆ ಹೋಗ್ತಾ ಹೋಗ್ತಾ ಇರ್ತೀರಾ, ಓಕೆನಾ? 10 ಲಕ್ಷ 1 ಲಕ್ಷ ಜನದಲ್ಲಿ 1 ಲಕ್ಷ ಆಗ್ತೀರಾ ಇಲ್ಲ ಒನ್ ಇಯರ್ ಆಗ್ತೀರಾ? ಟಾಪ್ ಒಂದರಿಂದ 1000 ಒಳಗೆ ಬರ್ತೀರಾ ನೀವು? ಸ್ಟಾರ್ಟಿಂಗ್ ಅಲ್ಲಿ ಇರಕ್ಕೆ ಯೋಚನೆ ಮಾಡ್ತೀರಾ, ಲಾಸ್ಟ್ ಅಲ್ಲಿ ಇರಕ್ಕೆ ಯೋಚನೆ ಮಾಡ್ತೀರಪ್ಪ, ಅಲ್ವಾ? ಅದರಿಂದ ಏನೇ ಆಗ್ಲಿ ಕಷ್ಟಪಟ್ಟು ಇಲ್ಲಿ ಬಂದಿದೀವಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಕ್ಲಿಯರ್ ಮಾಡಲೇಬೇಕು, ಒಂದು ಜಾಬ್ ತಾಂಡ್ಲೇಬೇಕು ಅನ್ನೋದು ಹಠ ಛಲ ಇರಲೇಬೇಕಾಗಿರುತ್ತೆ, ಓಕೆನಾ? ಅದಕ್ಕೆ ಆಗಿ ನಮ್ಮ ಅಮೋಘ ವರ್ಷ ಸಂಸ್ಥೆ ವತಿಯಿಂದ ಎಲ್ಲ ಫ್ಯಾಕಲ್ಟಿಗಳು, ಎಲ್ಲ ಟ್ರೈನರ್ಸು ನಿಮ್ಗೆ ಏನೇ ಬೇಕು ಸಪೋರ್ಟ್ಸು ಅವನ್ನೆಲ್ಲ ಮಾಡ್ಕೊಡ್ತಾ ಹೋಗ್ತೀವಿ, ಓಕೆನಾ? ಅದ್ಬಿಟ್ಟು ನೀವೆಲ್ಲ ಸರ್ ಇದು ಇಂಟ್ರೆಸ್ಟ್ ಇಲ್ಲ ಸರ್, ನಮಗೆ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಎಲ್ಲರೂ ತಲೆನೋವು, ಹೊಟ್ಟೆನೋವು ಅದೆಲ್ಲ ಹೇಳೋದು, it is not a meaning. ನನಗೆ ಇದ್ದಕ್ಕಿದ್ದಂಗೆ ಆಟೋಮೆಟಿಕ್ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಹೇಳಿದಾರೆ ನಿಮ್ಗೆ? ಆ ಸರ್ರೇ ಆ ಥರ ಹೇಳ್ತಾರೆ, ಅಷ್ಟು ಹುಷಾರಿಲ್ದಾಗ ಕ್ಲಾಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾಕೆಂದ್ರೆ ನಿಮ್ಮ ಹತ್ರ ಯಾವ ಒಂದ್ಸತಿ ಹೇಳಿರ್ತಾರೆ, ನಾವು ಡೈಲಿ ಜೊತೆಗಿದ್ದಾಗ ನೋಡ್ತಾ ಇರ್ತೀವಿ, ಸರ್ ಇವತ್ತು ಹುಷಾರಿಲ್ಲ ಬಿಡಿ ಸರ್, ಬೇರೆ ಹೇಳ್ತೀರಿ ಅಂತ ತುಂಬಾ ಸತಿ ನಾನು ಹೇಳಿದ್ದೀನಿ ಸರ್ ಕ್ಲಾಸ್ಗೆ. ಆದ್ರೂ ಅಣ್ಣ ಹಂಗ. ಆದ್ರೆ ನೀವೆಲ್ಲ ಏನ್ ಹೇಳ್ತೀರಾ? ಯಾಕಿಲ್ವಾ? ಓಕೆ, ಹಾಸ್ಪಿಟಲ್ ಹುಡುಗರೇ ಕ್ಲಾಸಿಗೆ ಬರಲ್ಲ ಸರ್ ಹೇಳಿದ್ರು ನಿನ್ನೆ ಪ್ರೀವಿಯಸ್ ಅಲ್ಲಿ. ಎಲ್ಲ ರೆಡಿ ಮಾಡ್ತಾ ಹೋಗಿ, ಕ್ಲಾಸಲ್ಲಿ ಏನೇನ್ ಆಗ್ತಾ ಇದೆ ಅದ್ರ ಡೌಟ್ಸ್ ಕೇಳ್ತಾ ಹೋಗಿ. ನಾನು ನೋಡ್ದಂಗೆ ಕ್ಲಾಸ್ ಆದ್ಮೇಲೆ ಓಕೆಪ್ಪ, ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. Thank you once again, happy new year, thank you.
Thank you, thank you, thank you.